ಎಲ್ರಿಗೂ ನಮಸ್ಕಾರ. Indradhanuhu Astro And Life Care ಗೆ ಸ್ವಾಗತ. ಕೊಟ್ಟಿದ್ದ ಹಣ ವಾಪಸ್ ಬರ್ತಾ ಇರಲ್ಲ. ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ ಅಂತ ಹೇಳ್ತಾರೆ, ಹಾಗೆ ವರ್ಷಗಳೇ ಕಳೆದೋಗಿರುತ್ತೆ. ನಮ್ಮ ಫೋನ್ನ ಎತ್ತಾ ಇರಲ್ಲ, ನಮ್ಮ ಮುಖ ನೋಡಿದ್ರೆ ಎಲ್ಲೋ ಆಚೆಯಿಂದ ಹೋಗ್ಬಿಡ್ತಾರೆ, ಅಥವಾ ನಾನೇನು ಎಲ್ಲಿ ತಪ್ಪಿಸ್ಕೊಂಡು ಹೋಗ್ತೀನಾ, ಇಲ್ಲೇ ಇರ್ತೀನಿ, ಕೊಡ್ತೀನಿ ಬಿಡು ಅಂತ ಹೇಳ್ತಾರೆ. ಹೀಗೆ ಫ್ರೆಂಡಿಗೆ ಕೊಟ್ಟಿರೋದು, ರಿಲೇಟಿವ್ಸ್ಗೆ ಕೊಟ್ಟಿರೋದು, ಅಥವಾ ಯಾರೋ ಒಬ್ಬರು ಪರಿಚಯಸ್ಥರಿಗೆ ಕೊಟ್ಟಿರೋದು, ಅಥವಾ ಬಿಸ್ನೆಸ್ಸಲ್ಲಿ ಈ ರೀತಿ ಕೊಟ್ಟ ಹಣ ವಾಪಸ್ ಬರ್ತಾ ಇರಲ್ಲ. ಅವರಿಗೆ ಹಣ ಇದ್ದರೂ ಅಥವಾ ಹಣ ಬಂದಿದ್ರೂ ಸಹಿತವಾಗಿ ವಾಪಸ್ ನಮಗೆ ಕೊಡ್ತಾ ಇರಲ್ಲ. ಇಂಥ ಸನ್ನಿವೇಶ ಏನಾದರೂ ಇದ್ದಲ್ಲಿ ಅಥವಾ ಇಂಥ ಪರಿಸ್ಥಿತಿ ಇದ್ದಲ್ಲಿ ಎಷ್ಟೋ ಸಾರಿ ಹಾಗೆ ಆಗಿರುತ್ತೆ. ಪಾಪ ಕೊಡ್ತಾನೆ ಬಿಡು, ಎಲ್ಲಿಗೆ ಹೋಗ್ತಾನೆ, ಪಾಪ ಕಷ್ಟದಲ್ಲಿದ್ದಾನೆ ಬಿಡು, ಹೀಗಂತ ಕೊಟ್ಟಿರೋ ಹಣ ಅಲ್ಲಿ ವಾಪಸ್ ಬರದೆ, ಅದಕ್ಕೆ ಹೇಳ್ತಾರಲ್ವ, ಕೊಟ್ಟವನು ಕೋಡಂಗಿ ಇಸ್ಕೊಂಡವನು ಇರ್ಭದ್ರ. ಈ ರೀತಿ ಆ ವ್ಯಕ್ತಿಯ ಹಿಂದೆ ಅಲ್ದಾಡೋದೇ ಆಗ್ಬಿಡತ್ತೆ. ಕೊಟ್ಟವನೇ ಸಾಲಗಾರನೇನೋ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡತ್ತೆ. ಕೆಲವರು ಸಾವಿರಾರು ಹಣ ಕಳ್ಕೊಂಡ್ರೆ, ಕೆಲವರು ಲಕ್ಷಾಂತರ, ಕೆಲವರು ಕೋಟ್ಯಾಂತರ ಕಳ್ಕೊಳ್ತಾರೆ. ಈ ರೀತಿ ಜನರನ್ನ ನಂಬಿ ಆ ಹಣ ವಾಪಸ್ ಬರ್ತಾ ಇರಲ್ಲ. ಹಾಗಾದರೆ ನಾವು ಕೊಟ್ಟ ಹಣ ಅಥವಾ ಅಲ್ಲಿ ಸಿಲುಕೊಂಡಿರುವಂತಹ ಹಣ ವಾಪಸ್ ಬರಬೇಕು ಅಂತಂದರೆ ಏನು ಮಾಡಬೇಕು? ಅದಕ್ಕೆ numerology ಪ್ರಕಾರ ಏನು ಮಾಡಬೇಕು, ಹಾಗೆಯೇ ಚಿಹ್ನೆಯನ್ನು ಉಪಯೋಗಿಸೋದ್ರ ಮುಖಾಂತರ ಹಣವನ್ನು ಆಕರ್ಷಿಸುವ ಚಿಹ್ನೆ, ಅದನ್ನು ಉಪಯೋಗಿಸೋ ಮುಖಾಂತರ ಯಾವ ರೀತಿ ಹಣ ಬರುವಂತೆ ಮಾಡ್ಬೋದು, ಹಾಗೆಯೇ ಕೆಲವೊಂದು ತಂತ್ರ, ಮಂತ್ರ ಹಾಗೂ ಹೀಲಿಂಗ್ ಕೋಡ್, ಏಂಜಲಿಕ್ ನಂಬರ್ ಇವೆಲ್ಲವನ್ನು ಇವತ್ತಿನ ದಿವಸ ನೋಡೋಣ. ಮೊದಲನೇದಾಗಿ numerology ಯ ನಂಬರ್ ಏನು ಮಾಡಬೇಕು, ಯಾವ ನಂಬರ್ ಉಪಯೋಗಿಸ್ಬೇಕು ಇದಕ್ಕೆ? ಇದಕ್ಕಾಗಿ ನಂಬರ್ ಸಿಕ್ಸ್ ಆರೆಂಜ್ ಕಲರಲ್ಲಿ, ಯಾವುದು ನಂಬರ್ ಸಿಕ್ಸ್ ಆರೆಂಜ್ ಕಲರಲ್ಲಿ ಒಂದು ಎ ಫೋರ್ ಶೀಟ್ ಮೇಲೆ ಬರೆಯಿರಿ. ಚೆನ್ನಾಗಿ ಬರೆಯಿರಿ, ದಪ್ಪನಾಗಿ ಚೆನ್ನಾಗಿ ಎದ್ದು ಕಾಣೋ ಥರ ಬರೆದು ಸುತ್ತಲೂ ಪರ್ಪಲ್ ಕಲರನ್ನು ಹಾಕಿ. ಇದು ಏನು ಮಾಡುತ್ತೆ ಅಂತಂದರೆ, ವ್ಯಕ್ತಿಗೆ ನಾವು ಹೇಳೋದನ್ನು ಅವರು ಒಪ್ಪಿ ಕೊಡುವಂಥ ಮನಸ್ಥಿತಿ ನಿರ್ಮಾಣ ಆಗುತ್ತೆ. ಅಂದರೆ ಹಣ ನಾವೇನು ಬಯಸ್ತೀವಲ್ಲ, ನನಗೆ ಹಣ ಬರಬೇಕು, ನನಗೆ ಹಣ ಸಮಯಕ್ಕನುಸಾರವಾಗಿ ಸಿಗಬೇಕು, ಅದು ಸಾಧ್ಯ ಆಗತ್ತೆ. ಇದನ್ನು ತಾವು ತಮ್ಮ ಟೇಬಲ್ ಮೇಲೆ, ತಮ್ಮ ಪರ್ಸಲ್ಲಿ, ಪರ್ಸು ಬ್ಯಾಗಲ್ಲಿ ಹಾಕ್ಕೊಳ್ಳೋದಿದ್ರೆ ಚಿಕ್ಕದಾದಂಥ ಪೇಪರಲ್ಲಿ ಬರೆಯಿರಿ, ಫೋಲ್ಡ್ ಹೋ ಮಾಡೋದಕ್ಕೆ ಹೋಗಬೇಡಿ. ಹಾಗೆಯೇ ಆ ಎ ಫೋರ್ ಶೀಟನ್ನು ಮನೆಯ ಗೋಡೆಗೋ ಅಥವಾ ಕಬೋರ್ಡ್ಗೋ ಅಥವಾ ತಮ್ಮ ಟೇಬಲ್ ಮೇಲೋ ಅಥವಾ ಎಲ್ಲಿಯೋ ಕಾಣೋ ಥರ ಅಂಟಿಸಿ ಅದನ್ನು.
ಇದು ಒಂದು numerology ಪ್ರಕಾರ. ಇನ್ನು ಚಿಹ್ನೆಯನ್ನು ಉಪಯೋಗಿಸಿ ಯಾವ ಥರ ನಾವು ಅದನ್ನು ಹಣ ಬರುವಂತೆ ಮಾಡ್ಬೋದು ಅಂತ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂತಹ ಚಿಹ್ನೆಯನ್ನು ಗ್ರೀನ್ ಕಲರ್ ಅಥವಾ ರೆಡ್ ಕಲರಲ್ಲಿ ತಾವು ಸ್ಕೆಚ್ ಪೆನ್ ಆದರೂ ಬಳಸಿ, ಪರ್ಮನೆಂಟ್ ಮಾರ್ಕರ್ ಆದರೂ ಬಳಸಿ, ಆದರೆ ಕಲರ್ ಮಾತ್ರ ಗ್ರೀನ್ ಅಥವಾ ರೆಡ್ ಇರಬೇಕು. ಆ ಒಂದು ಕಲರ್ನಲ್ಲಿ ಈ ಒಂದು ಚಿಹ್ನೆಯನ್ನು ಬಿಡಿಸಿ. ಇದು ನೀವು ಯಾವುದೇ ದಿವಸ ಬಿಡಿಸ್ಬೋದು, ಈ ದಿವಸ ಆ ದಿವಸ ಅಂತ ಏನೂ ಇಲ್ಲ. ಈ ಚಿಹ್ನೆಯನ್ನು ಬಿಡಿಸಿ ಇದನ್ನು ತಾವು ಪರ್ಸ್ನಲ್ಲಿ ಅಥವಾ ತಮ್ಮ ಜೇಬಿನಲ್ಲಿ ಅಥವಾ ತಮ್ಮ ಒಂದು ಬ್ಯಾಗ್ ಅಥವಾ ಟೇಬಲ್ ಈ ರೀತಿ ಅಥವಾ ಒಂದು ಕಾಣೋ ಕಡೆ ಕೂಡ ಅದನ್ನು ಅಂಟಿಸ್ಬೋದು. ಇನ್ನು ತಂತ್ರ, ಏನು ತಂತ್ರ ಮಾಡಬೇಕು? ಇದನ್ನು ಬುಧವಾರ ದಿವಸ ಮಾಡಬೇಕು. ಬುಧವಾರ ದಿವಸ ಎರಡು ಕರ್ಪೂರವನ್ನು ತೆಗೆದುಕೊಳ್ಬೇಕು. ಆ ಕರ್ಪೂರವನ್ನು ಸುಡಬೇಕು, ದೀಪದಲ್ಲಿ ಸುಡಬೇಕು. ಆದರೆ ಸುಡುವಾಗ ಒಂದು ಎಚ್ಚರ ಇರಲಿ, ಏನಂತಂದರೆ ಅದರ ಪೌಡರ್ ಬೇಕು. ಅದಕ್ಕೆ ಕೆಳಗಡೆ ಏನಾದರೂ ಒಂದು ಪೇಪರ್ನು ಆ ರೀತಿ ಹಾಸ್ಕೊಂಡು ತಾವು ಅದನ್ನು ಸುಡಿ, ಅದರಿಂದ ಸಿಗುವಂತಹ ಪೌಡರನ್ನು ತಾವು ತೆಗೆದುಕೊಳ್ಳಿ. ಅದಕ್ಕೆ ದಾಳಿಂಬೆ ಕಡ್ಡಿಯನ್ನಾಗಲಿ ಅಥವಾ ದಾಳಿಂಬೆ ಕಡ್ಡಿ ಇಲ್ಲ, ದಾಳಿಂಬೆ ಗಿಡ ಎಲ್ಲೂ ಸಿಕ್ಕಿಲ್ಲ ನಮ್ಗೆ, ಅದಕ್ಕೆ ಕಡ್ಡಿ ಸಿಕ್ಕಿಲ್ಲ ಅಂದರೆ ತುಳಸಿ ಕಡ್ಡಿಯನ್ನು ಉಪಯೋಗಿಸಿ. ಹಾಗೆಯೇ ಅದನ್ನು ಸ್ವಲ್ಪ ನೀರಿನಲ್ಲಿ ಕಲಸ್ಕೊಳ್ಳಿ. ಜಾಸ್ತಿ ನೀರನ್ನು ಹಾಕ್ಕೊಳ್ಬೇಡಿ, ತೆಳ್ಳಗಾಗ್ಬಿಡತ್ತೆ. ಆ ಏನು ಒಂದು ಪೌಡರ್ ಮಾಡಿರ್ತೀವಿ ಅದನ್ನು ತುಳಸಿ ಕಡ್ಡಿಯಿಂದ ಅದ್ದಿ, ನೀರು ಹಾಕಿ ಕಲಿಸ್ಬಿಟ್ಟಿರ್ತೀವಿ, ಅದ್ದಿ ಅದರಲ್ಲಿ ತಮ್ಮ ತಮಗೆ ಯಾರಿಂದ ಹಣ ಬರಬೇಕು ಅವರ ಹೆಸರನ್ನು ತಾವು ಬರೆಯಿರಿ. ಬರೆದು ನಂತರ ಅದನ್ನು ಫೋಲ್ಡ್ ಮಾಡಿ. ತಾವು ಏನು ಮಾಡಿರ್ತೀರ, ಆ ವ್ಯಕ್ತಿಯ ಹೆಸರು ಬರಬೇಕಾದವರ ಹೆಸರನ್ನು ಬರೀತೀರಾ. ಆ ಒಂದು ಪೌಡರ್ನಿಂದ ಅದನ್ನು ಫೋಲ್ಡ್ ಮಾಡ್ತೀರಾ. ಫೋಲ್ಡ್ ಮಾಡುವಾಗ ನಮ್ಮ ಕಡೆಗೆ ಮಡಚಿ ಮಡಚಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿದ ಮೇಲೆ ಒಂದು ಲವಂಗವನ್ನು ಅದಕ್ಕೆ ಚುಚ್ಚಿ, ಅದನ್ನು ನಿಧಾನವಾಗಿ ಹೋಲ್ ಮಾಡಿಕೊಂಡು ಚುಚ್ಚಿ. ಅವಸರ ಅವಸರದಲ್ಲಿ ಮಾಡಿ ಎಲ್ಲ ತೂತು ಮಾಡಿದ್ರೆ ಮತ್ತೆ ಅದೇನಾಗ್ಬಿಡುತ್ತೆ, ಎಲ್ಲನೂ ಕಡೆ ತೂತಿನಲ್ಲಿ ಬಂದ್ಬಿಡುತ್ತೆ. ಅದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ, ನಿಧಾನವಾಗಿ ಅದನ್ನು ಚುಚ್ಚಿ ಅದನ್ನು ತಾವು ಯಾವುದಾದ್ರೂ ಭಾರವಾದ ವಸ್ತು, ಕಲ್ಲನ್ನು ಅಥವಾ ಮನೆಯಲ್ಲಿ ಇರ್ತಕ್ಕಂಥ ಭಾರವಾದ ವಸ್ತುವನ್ನು ಅದರ ಮೇಲೆ ಹೇರಿ ಇಡಿ. ಇದನ್ನು ನೀವು ಮನೆಯಲ್ಲಿ ಯಾವ ಮೂಲೆಯಲ್ಲಾದರೂ ಇಡ್ಬೋದು, ಅಥವಾ ಮಂಚದ ಕೆಳಗಡೆ ಕೂಡ, ಮಂಚದ ಕಾಲಿನ ಕೆಳಗಡೆ ಅದನ್ನು ಇಡ್ಬೋದು. ಅಂದರೆ ಅದು ಭಾರವಾಗಿರೋದ್ರಿಂದ ಅದು ಅದರ ಮೇಲೆ ಪ್ರೆಸ್ ಆಗುತ್ತೆ. ಇದು ತಂತ್ರ. ಈ ರೀತಿ ಮಾಡೋದ್ರಿಂದ ಆ ವ್ಯಕ್ತಿಗೆ ಅಂದರೆ ಏನಾಗುತ್ತೆ ಅಂತಂದರೆ, ಹಣ ಕೊಟ್ಬಿಡ್ಬೇಕಪ್ಪ ಈತನಿಗೆ, ಹಿಂಗಾದರೂ ಮಾಡಿ ಹಣ ಕೊಟ್ ಕೊಟ್ಬಿಡ್ಬೇಕು ಅಂತ ಅವನ ಮನಸ್ಸಿನಲ್ಲಿ, ಅಂದರೆ ಅವನು ಒತ್ತಡಕ್ಕೆ ಸಿಲುಕ್ತಾನೆ. ಆ ರೀತಿ ಹಣವನ್ನು ಕೊಡೋದ್ರ ಕಡೆಗೆ ಅವನು ಯೋಚನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ.
ಇನ್ನು ಮಂತ್ರ ಓಂ ವಸುಧರೆ ಸೋಹ, ಓಂ ವಸುಧರೆ ಸೋಹ ಈ ಮಂತ್ರವನ್ನು ಪದೇ ಪದೇ ಹೇಳಿ. ಇದನ್ನು ಕುತ್ಕೊಂಡು ಹೇಳಬೇಕು ಅಥವಾ ಹೀಗೆ ಈ ಸಮಯದಲ್ಲೇ ಹೇಳಬೇಕು, ಯಾವುದೇ ನಿಯಮ ಇಲ್ಲ. ತಾವು ಹೋಗ್ತಾ ಬರ್ತಾ ಮಾತಾಡ್ತಾ ಮನಸ್ಸಿನಲ್ಲಿ ಎಲ್ಲ ಟೈಮಲ್ಲಿನೂ ಇದನ್ನು ಹೇಳ್ಕೊಳ್ಬೋದು. ಎಷ್ಟು ಸಾಧ್ಯ ಆಗುತ್ತೋ ದಿನದಲ್ಲಿ ಅಷ್ಟು ಬಾರಿ ಹೇಳ್ಕೊಳ್ಳಿ. ಇದಕ್ಕೇನು ಕೌಂಟ್ ಇಲ್ಲ. ಆದರೆ ನೀವು ಇದನ್ನು ಎಲ್ಲಿ ಬೇಕಾದರೂ ಹೇಳ್ತಕ್ಕಂಥದ್ದು, ಆದರೆ ಆದಷ್ಟು ಜಾಸ್ತಿ ನೆನಪಾದಾಗೆಲ್ಲ ಹೇಳ್ತಾ ಇರಿ. ಇದನ್ನು ನೀವು ಮತ್ತೆ ದೊಡ್ಡದಾಗಿ ಓಂ ವಸುಧರೆ ಸೋಹ ಅಂತ ಹೇಳ್ತಕ್ಕಂಥದ್ದಲ್ಲ, ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ಇದು ಮಂತ್ರ. ಹಾಗೆಯೇ ಹೀಲಿಂಗ್ ಕೋಡನ್ನು ನಾವು ಯಾವುದು ಉಪಯೋಗಿಸ್ಬೇಕು? ಈ ಹೀಲಿಂಗ್ ಕೋಡ್ಗಳು ಏನು ಮಾಡುತ್ತೆ ಅಂತಂದರೆ ವ್ಯಕ್ತಿಗೆ ಹಣವನ್ನು ಕೊಡುವಂತೆ ಪ್ರೇರೇಪಿಸ್ತವೆ. ಹಣವನ್ನು ಕೊಡುವವರೆಗೆ ಅವನಿಗೆ ಯಾವುದಾದ್ರೂ ಮೂಲದಿಂದ ಅವನಿಗೆ ಹಣ ಒದಗಿಸಿ ನಮಗೆ ಕೊಡುವಂತೆ ಆದ್ರೂ ಇವು ಮಾಡ್ತವೆ. ಅದಕ್ಕೆ ಈ healing code double seven four zero nine six nine ಈ ಹೀಲಿಂಗ್ ಕೋಡ್ನ ತಾವು ಒಂದು ಪೇಪರ್ ಮೇಲೆ ಗ್ರೀನ್ ಅಥವಾ ಬ್ಲೂ ಕಲರ್ ಪೆನ್ನಲ್ಲಿ, ಗ್ರೀನ್ ಅಥವಾ ಬ್ಲೂ ಕಲರ್ ಪೆನ್ನಲ್ಲಿ ಇದನ್ನು ಬರೆಯಿರಿ. ಇದನ್ನು ಯಾವುದೇ ದಿವಸ ತಾವು ಬರೀಬೋದು, ಇಂಥ ಸಮಯ ಅಂತ ಇಲ್ಲ, ಎನಿ ಟೈಮ್ ಬರಿಬೋದು. ಆದರೆ ಅದನ್ನು ಬರೆಯುವಾಗ ಮನಸ್ಸಿನಲ್ಲಿ ಅಂದ್ಕೊಳ್ಳಿ, ನನಗೆ ಬರಬೇಕಾದಂಥ ಹಣ ಬರಲಿ. ವ್ಯಕ್ತಿಯನ್ನು ಬೈಕೋಬೇಡಿ, ಪರಿಸ್ಥಿತಿಯನ್ನು ಬೈಕೋಬೇಡಿ, ನಿಮ್ಮನ್ನು ನೀವು ಬೈಕೋಬೇಡಿ. ನನ್ನ ಹತ್ರ ನನಗೆ ಬರಬೇಕಾದಂಥ ಹಣ ಯಾವುದಾದ್ರೂ ಒಂದು ಮೂಲದಿಂದ ನನಗೆ ಬರುತ್ತೆ ಅನ್ನುವಂಥ ಒಂದು ನಿಶ್ಚಿಂತ ಭಾವನೆಯೊಂದಿಗೆ ಬರೆಯಿರಿ. ಅದನ್ನು ತಾವು ತಮ್ಮ ಪರ್ಸ್ ಅಥವಾ ಬ್ಯಾಗ್ ಅಥವಾ ತಮ್ಮ ಟೇಬಲ್ ಮೇಲೆ, ಗೋಡೆ ಮೇಲೆ ಅಥವಾ ತಮ್ಮ ವಾರ್ಡ್ರೋಬ್ ಮೇಲೆ ಅಂಟಿಸಿ. ನಂತರ angel number, angel number eight five eight, ಇದು ಹಣವನ್ನು ತಂದು ಕೊಡುವಂತಹ ಅಥವಾ ಆ ವ್ಯಕ್ತಿಗೆ ಹಣವನ್ನು ಕೊಡುವಂತೆ ಪ್ರೇರೇಪಿಸ್ತಕ್ಕಂತಹ ನಂಬರ್ ಇದು ಏಂಜಲ್ ನಂಬರ್. ಇದನ್ನು ತಾವು ಎಡಗಡೆ ರಿಸ್ಟ್ ಜಾಯಿಂಟ್ ಹತ್ರ ಬರ್ಕೋಬೇಕು. ಏಯ್ಟ್ ಫೈವ್ ಏಯ್ಟ್, ಈ ಏಯ್ಟ್ ಫೈವ್ ಏಯ್ಟ್ ನಂಬರನ್ನು ತಾವು ಬರ್ಕೊಳ್ತೀರಾ. ಇದನ್ನು ಈ ಏಯ್ಟ್ ಫೈವ್ ಏಯ್ಟ್ ನಂಬರ್ ಏನಿದೆ ಇದನ್ನು ತಾವು ಗ್ರೀನ್ ಕಲರಲ್ಲಿ ಬರ್ಕೊಳ್ತೀರಾ. ಯಾವ ಕಲರ್? Green colour. ಇದನ್ನು ತಮ್ಮ ರಿಸ್ಟ್ ಜಾಯಿಂಟ್ ಮೇಲೆ ಬರ್ಕೊಳ್ಳಿ. ಇಲ್ಲ ನನಗೆ ಅಲ್ಲೆಲ್ಲ ಬರ್ಕೊಳ್ಳೋಕ್ಕೆ ಇಷ್ಟ ಆಗಲ್ಲ ಅಂತಂದರೆ ಲೆಫ್ಟ್ ಬಾಡಿ ಪಾರ್ಟಲ್ಲಿ ಎಲ್ಲಾದರೂ ಬರ್ಕೊಳ್ಳಿ. ಅಂದರೆ ತೋಳ ಮೇಲೆ ಅಥವಾ ತಮ್ಮ ಲೆಫ್ಟ್ ಬಾಡಿ ಪಾರ್ಟ್ ಯಾವುದಾದ್ರೂ ಇರಲಿ, ಶರೀರದ ಎಡಗಡೆಯ ಭಾಗದ ಮೇಲೆ ಬರ್ಕೊಳ್ಳಿ. ಇದನ್ನು ಯಾವುದೇ ದಿನವಾದರೂ ಬರ್ಕೊಳ್ಬೋದು, ಯಾವುದೇ ಒಂದು ಸಮಯದಲ್ಲಿ ಬರ್ಕೊಳ್ಬೋದು. ಆ ಸಾಧ್ಯವಾದರೆ ಇದನ್ನು ಏಯ್ಟ್ ಫೈವ್ ಏಯ್ಟ್ ಅಂತ ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಇರಿ.
ಹಾಗಾದರೆ ಇವನ್ನೆಲ್ಲವನ್ನ ನಾವು ಮಾಡಬೇಕಾ, ಈ ಅಷ್ಟೋ ಮೆಥಡನ್ನು ಮಾಡ್ ಮಾಡ್ಕೋಬೇಕಾ ಅಂತ ತಾವು ಕೇಳ್ಬೋದು. ಇದರಲ್ಲಿ ತಾವು ಯಾವುದನ್ನು ಒಂದನ್ನು ಬೇಕಾದರೂ ಮಾಡ್ಬೋದು. ಇಲ್ಲ ನಾನು ಎಲ್ಲವನ್ನ ಮಾಡ್ತೀನಿ, ಇದನ್ನೇ ಇನ್ನು ಆರಾಮಾಗಿ ಈಸಿ ಆಗಿದೆ ಮಾಡ್ಬೋದು ಅಂತ ಅನಿಸಿದರೆ ಎಲ್ಲವನ್ನೂ ಸಹ ಮಾಡ್ಬೋದು. ಇದಕ್ಕೆ ಇದನ್ನೇ ಮಾಡಬೇಕು, ಇದನ್ನು ಮಾಡಬಾರ್ದು ಅನ್ನುವಂಥ ನಿಯಮ ಏನಿಲ್ಲ. ಪ್ರತಿಯೊಬ್ಬರೂ ಸಹ ಇದನ್ನು ಮಾಡ್ಬೋದು. ಈ ರೀತಿ ತಾವು ತಮ್ಮ ಒಂದು ಸಿಲುಕಿದಂಥ ಹಣ ಅಥವಾ ಯಾರಿಂದ ನಮಗೆ ಹಣ ಬರ್ತಾ ಇಲ್ವೋ ಅವರಿಂದ ಹಣವನ್ನು ಪಡ್ಕೊಳ್ಳೋದಕ್ಕೆ ಈ ಒಂದು ವಿಧಾನಗಳನ್ನು ಅನುಸರಿಸಿ ಹಣ ವಾಪಸ್ಸಾಗುವಂತೆ ಅಥವಾ ತಮಗೆ ಯಾವುದಾದ್ರೂ ಮೂಲದಿಂದ ಹಣದ ಸಹಾಯ ಒದಗಿ ಬರುವಂತೆ ತಾವು ಮಾಡ್ಕೋಬೋದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.